Hey everyone, welcome to my channel Gowri Achar. Hope you all doing great. ಇವತ್ತು ನಾವು ಹಿರಿಯೂರಲ್ಲಿ ದಕ್ಷಿಣ ಕಾಶಿ ಅಂತಲೇ ಪಾಪ್ಯುಲರ್ ಆಗಿರುವಂತಹ ತೇರುಮಲ್ಲೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನೋಡ್ತಾ ಇದ್ದೀರಾ, ದಕ್ಷಿಣ ಕಾಶಿ ಶ್ರೀ ತೇರುಮಲ್ಲೇಶ್ವರ ಸ್ವಾಮಿ ಸನ್ನಿಧಿಗೆ ಸ್ವಾಗತ ಅಂತ ಹೇಳಿ ಬೋರ್ಡ್ ಇದೆ. ಇದಿರೋದು ಹಿರಿಯೂರಿನಲ್ಲಿ. ನಾವೀಗ ಆನ್ the way ಹೋಗ್ತಾ ಇದ್ದೀವಿ. ನಾವು ಹೊರಟಾಗಲೇ ಹನ್ನೊಂದುವರೆ ಆಗಿದ್ದರಿಂದ ಹಿರಿಯೂರು ರೀಚ್ ಆಗೋಷ್ಟರಲ್ಲಿ ಮಧ್ಯಾಹ್ನ ಆಗೋಗಿತ್ತು. ಸೊ ಊಟ ಮಾಡೋಣ ಅಂತ ಹೇಳಿ ಅಲ್ಲೇ ನಿಯರ್ ಬೈ ಇದ್ದಂತಹ ಮಲ್ಗೆ ಇಡ್ಲಿ ಹೋಟೆಲ್ಗೆ ಬಂದ್ವಿ. ಇವತ್ತೂ ಸಹಿತ ಇಬ್ಬರೂ ಚಪಾತಿ ಊಟ ತೊಗೊಂಡು ತಿಂದು ಮತ್ತೆ ನೋಡಿ ನೋಡಿ ಇದೇನೇ ತೇರುಮಲ್ಲೇಶ್ವರ ಸ್ವಾಮಿ ದೇವಸ್ಥಾನದ ಎಂಟ್ರೆನ್ಸ್. ನಾವು ರೀಚ್ ಆದಾಗ ಅಲ್ಲಿ ಟೆಂಪಲ್ ಕ್ಲೋಸ್ ಇತ್ತು. ಮತ್ತು ಓಪನಿಂಗ್ ಟೈಮ್ ಕೇಳಿದಾಗ ಅವರು ಸಿಕ್ಸ್ ಪಿ ಎಮ್ ಅಂತ ಹೇಳಿದ್ರು. ಸಿಕ್ಸ್ ಪಿ ಎಮ್ವರೆಗೆ ವೆಯ್ಟ್ ಮಾಡಿದ್ರೆ ಸುಮ್ಮನೆ ಟೈಮ್ ವೇಸ್ಟ್ ಆಗುತ್ತೆ. ಅಷ್ಟರಲ್ಲಿ ನಾವು ವಾಣಿ ವಿಲಾಸ ಸಾಗರನ ನೋಡ್ಕೊಂಡು ಬರೋಣ ಅಂತ ಹೇಳಿ ನಾವು ನೇರವಾಗಿ ಅಲ್ಲಿಂದ ವಾಣಿ ವಿಲಾಸ ಸಾಗರಕ್ಕೆ ಬಂದ್ವಿ. ನೋಡಿ, ಇದೇನೇ ವಾಣಿ ವಿಲಾಸ ಸಾಗರ. ಇದ್ರ ಬಗ್ಗೆ ಹೇಳಬೇಕು ಅಂತಂದರೆ, ವಾಣಿ ವಿಲಾಸ ಸಾಗರ ಕರ್ನಾಟಕದ ಹಳೆಯ ಅಣೆಕಟ್ಟುಗಳಲ್ಲಿ ಒಂದು. ವೇದಾವತಿ ನದಿಗೆ ಅಡ್ಡಲಾಗಿ ಮಾರಿಕಣಿವೆ ಎಂಬಲ್ಲಿ ಕಟ್ಟಲಾಗಿರುವ ಈ ಅಣೆಕಟ್ಟು ಹಿರಿಯೂರಿನಿಂದ ಸುಮಾರು ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿದೆ. ಇದರ ಎತ್ತರ ಐವತ್ತು ಮೀಟರ್, ಉದ್ದ ನಾನ್ನೂರ ಐದು ಮೀಟರ್ಗಳಷ್ಟು. ನೂರ ಮೂವತ್ತೈದು ಅಡಿಗಳವರೆಗೆ ನೀರನ್ನು ಇದರಲ್ಲಿ ಸ್ಟೋರ್ ಮಾಡಬಹುದಾಗಿದೆ. ಹಿರಿಯೂರು ತಾಲೂಕಿನ ಸುಮಾರು ಮೂರನೇ ಒಂದರಷ್ಟು, ಅಂದರೆ ಸುಮಾರು ಹತ್ತು ಸಾವಿರ ಹೆಕ್ಟೇರ್ ಪ್ರದೇಶ ನೆಲಕ್ಕೆ ನೀರನ್ನು ಕೊಡೋದಷ್ಟೇ ಅಲ್ಲದೆ ಹಿರಿಯೂರು ಮತ್ತು ಚಿತ್ರದುರ್ಗ ನಗರಗಳಿಗೆ ಕುಡಿಯುವ ನೀರನ್ನು ಸಹಿತ ಇದು ಒದಗಿಸುತ್ತೆ. ಸಿಮೆಂಟ್ ಉಪಯೋಗ ಮಾಡ್ದೇನೆ ಕೇವಲ ಗಾರೆಯಿಂದಲೇ ಇದನ್ನು ಕಟ್ಟಲಾಗಿದೆ. ಒಂದು ಬದಿಯಿಂದ ನೋಡಿದಾಗ ನಮಗೆ ಇದರಲ್ಲಿ ಭಾರತ ಭೂಪಟವನ್ನು ನಾವು ನೋಡಬಹುದು.
ವಾಣಿ ವಿಲಾಸ ಸಾಗರ ಜಲಾಶಯ ಯೋಜನೆಯನ್ನು ಮೈಸೂರು ಸಂಸ್ಥಾನದ ಅರಸರಾದ ನಾಲ್ವಡಿ ಕೃಷ್ಣರಾಜ ಒಡೆಯರವರ ತಾಯಿಯಾದ ಕೆಂಪ ನಂಜಮ್ಮಣ್ಣಿ ವಾಣಿ ವಿಲಾಸ ಸನ್ನಿಧಾನ ಇವರ ಹೆಸರಿನಲ್ಲಿ ಸಾವಿರದ ಎಂಟುನೂರ ತೊಂಬತ್ತೆಂಟರಿಂದ ಸಾವಿರದ ಒಂಬೈನೂರ ಏಳರಲ್ಲಿ ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರು ತಾಲೂಕಿನ ವಿವಿಪುರ ಗ್ರಾಮದ ಬಳಿ ವೇದಾವತಿ ನದಿಗೆ ಅಡ್ಡಲಾಗಿ ನಿರ್ಮಾಣವನ್ನು ಮಾಡಲಾಗಿರುತ್ತೆ. ಇದಿಷ್ಟು ವಾಣಿ ವಿಲಾಸ ಸಾಗರದ ಒಂದಿಷ್ಟು ಮಾಹಿತಿ. ನಾವೀಗ ವಾಣಿ ವಿಲಾಸ ಸಾಗರವನ್ನು ನೋಡಿಕೊಂಡು ಮತ್ತೆ ಪುನಃ ದೇವಸ್ಥಾನಕ್ಕೆ ಹೋಗಬೇಕು ಅಂದ್ಕೊಂಡು ಅಷ್ಟರಲ್ಲಾಗಲೇ ತುಂಬಾ ಸಂಜೆ ಆಗಿತ್ತು. ಸೊ ನೆಕ್ಸ್ಟ್ ಡೇ ನಾವು ಬರೋಣ ಅಂತ ಹೇಳಿ ವಾಪಸ್ ಅಲ್ಲಿಂದ ಹೊರಟ್ವಿ.